ಇವರೇನು ಇಷ್ಟೊತ್ತಾತ್ ಹೋಗಿ ಇನ್ನೂ ಬರವಲ್ರಲ್ಲ. ನಾನು ಹೋಗ್ಬಿಡ್ಲಾ ಮನೆಗೆ? ನಮ್ಮ ಮನೆಗೂ ಕಾಯ್ತಿರ್ತಾರ. ಬರವಲ್ಲಲ್ಲ. ನೀರು ನಾ ಬರ್ತೀನಿ ಅಂತ ಹೇಳಿ ಹೋದ ಹಾಳಾದವ, ಇನ್ನೂ ಬರವಲ್ಲ.
ಸ್ಟೆಲ್ಲಾ, ಸಾರಿ.
ಬಂದ್ರಾ? ಅಲ್ಲ, ಎಷ್ಟೊತ್ತು ಹೋಗೋದದು? ಹಿಂಗೋಗಿ ಹಂಗೆ ಬರ್ತೀನಿ ಅಂತ ಹೇಳಿ ಇಡೀ ಮನಿನೇ ನನ್ನ ಮೇಲೆ ಬಿಟ್ಟು ಹೋಗಿರಿ. ಅದ್ರಾಗ ನಿಮ್ಮ ಹೆಂಡತಿವೆಲ್ಲ ಬಂಗಾರ ಬೆಳ್ಳಿ ಸಾಮಾನ ಎಲ್ಲ ಇದ ಮನ್ಯಾಗ ಅದಾವೇನೋ. ಹಂಗೆ ಬಿಟ್ಟು ಹೋದ್ರ ನಾನೇನು ಅನ್ಕೋಬೇಕು? ಆಮೇಲೆ ಏನಾರ ಮಿಸ್ ಆಗಿದ್ವು, ನಿಮ್ಮ ಹೆಂಡತಿ ತೊಗೊಂಡು ಹೋಗಿದ್ಲು ಅಂದ್ರೆ ನನ್ನ ತಲೆಗೆ ಬರೋದಲ್ಲೇನು?
ನಿನ್ ತಲೆಗೆ ಯಾಕೆ ಬರುತ್ತಾ? ಎಲ್ಲ ನಿನಗ ಸೇರ್ಬೇಕಲ್ಲ ಅವು.
ಏನು, ಎಲ್ಲ ನನಗೆ ಸೇರ್ಬೇಕಾ? ಏನು ಹೇಳಕತ್ತ ನೀವ? ಅಂದ್ರ ಜಗಳ ಮಾಡ್ಕೊಂಡು ಹೋಗಿದ್ದಕ್ಕೆ ಎಲ್ಲ ನನಗೆ ಕೊಡ್ತಾನ? Control Stella, control. ಅಂದ್ರೆ ನನಗೆ ಅರ್ಥ ಆಗ್ಲಿಲ್ಲ.
ಆಕಿ ನನ್ನ ಹೆಂಡತಿ ನನಗೆ ಡೈವರ್ಸ್ ಕೊಡ್ತಾಳಂತ. ಅದಕ್ಕೆ ನಾನು ಆಕಿಗೆ ಡೈವರ್ಸ್ ಕೊಟ್ಮೇಲೆ ಸ್ಟೆಲ್ಲಾ, ನಾನು ನಿನ್ನ ಮದುವೆ ಆಗೋದು. ಇನ್ಮ್ಯಾಗ ಈ ಮನ್ಯಾಗ ನಾನು ನೀನು ಇರ್ತೀವಿ, ಏನು?
ಏನಪ್ಪ, ಮದುವೆ ಮುಂಜಿ ಅಂತಾನಲ್ಲ. ನಮ್ಮವ್ವ ನಮ್ಮಪ್ಪ ನನಗೆ ವಯಸ್ಸಿಗೆ ಸೂಟ್ ಆಗತ್ತ, ನನಗೆ ಚಂದ ತಕ್ಕನಾದ ವರನ ನೋಡ್ಯಾರ. ನಾನು ಅವನ ಮದುವೆಯಾಗ ಲೈಫ್ನಾಗ ಸೆಟ್ಲ್ ಆಗ್ಬೇಕು. ಏನ ರೊಕ್ಕದ ಸಂಬಂಧ ಇವನಿಂದ ಆಟಾಡ್ತಿದ್ದೆ. ಲೈಫ್ನಾಗ ಇಂಥ ಮುದುಕನ್ ಜೊತೆಗೆ ಸೆಟ್ಲ್ ಆಗಕ್ಕಾಗತ್ತಾ? ನೋಡೋ ಜನ ನನಗೆ ಮರ್ಯಾದೆ ಕೊಡೋದಿಲ್ಲ, ಎರಡನೇ ಹೆಂಡತಿ ಅಂತ ಹೇಳಿ. ನನಗೇನು ಕರ್ಮನಪ್ಪ, ಇವನ್ ಮದುವೆ ಆಗಕ್ಕ ಡೈವರ್ಸ್ ಕೊಡ್ತಾಳಂತ.
ಏನ್ ಯೋಚನೆ ಮಾಡ್ಕೊಂತ ಹಂಗ್ ನಿಂತಿ? ಏನ್ ಹೇಳಿದ್ನ ಹೇಳ, ನಾನೀಗ ಕೇಳಿಸ್ಕೊಂಡ? ಏನ್ ನೀನ್ ಒಬ್ಬಕ್ಕೆ ಮಾತಾಡಕತ್ತಿಯಲ್ಲ, ಏನ?
ಅದು ಮದುವೆ, ನಿಮ್ಮ ಹೆಂಡತಿ ಕರೆನ ನಿಮ್ಗೆ ಡೈವರ್ಸ್ ಕೊಡ್ತಾಳ? ಸರಿ ಆಯ್ತು, ಆಗೋಣ. ಮೊದ್ಲು ಡೈವರ್ಸ್ ಅಂತ ತಗೊಳ್ರಿ, ಆಮೇಲೆ ಮದುವೆ ಆಗೋಣ.
ನಾನು ಮಕದ ಮೇಲೆ ಈಗ ಡೈವರ್ಸ್ ಕೊಡಕ್ ರೆಡಿ ಇದ್ದೀನಿ. ಇವ್ರದಾರಲ್ಲ ನಮ್ಮವ್ವ ನಮ್ಮಪ್ಪ ಹಾಳಾದರು. ಏನ್ ಮಾಡಿದ್ರು ಮಗನ್ಕಿಂತ ಸೊಸಿನ ಮುಖ್ಯ ಆಗ್ಯಾರ ಅವ್ರಿಗೆ. ಡೈವರ್ಸ್ ಕೊಡಕ ಬಿಡಲ್ಲ ಅವರು, ನನಗೆ ಗೊತ್ತೈತಿ.
ಅಲ್ಲ, ಡೈವರ್ಸ್ ಕೊಡ್ದೆ ನನ್ನನ್ನು ಹೆಂಗೆ ಮದುವೆ ಆಗ್ತೀರಿ? ಅದು ಲೀಗಲಿ ಮದುವೆ ಅನ್ಸ್ಕೊಳಂಗಿಲ್ಲ. ಹಂಗಾದ್ರ ನೀವು ಡೈವರ್ಸ್ ಆಗೋವರೆಗೂ ನಾನಂತೂ ನಿಮ್ಮನ್ನು ಮದುವೆ ಆಗಲ್ಲಪ್ಪ ನಿಜವಾಗ್ಲೂ. ಅಂದಂಗ ಮರ್ತ್ಬಿಟ್ಟೆ ನಾನು. ನಮ್ಮ ಮಮ್ಮಿ ಫೋನ್ ಮಾಡತ್ತಿದ್ರು. ನಮ್ಮ ಮಮ್ಮಿ ನಮ್ಮ ಡ್ಯಾಡಿ ಅವಾಗಿದ್ದ ಫೋನ್ ಮಾಡಕತ್ತಾರ. ನಾನು ಹೋಗ್ತೀನಿ, ನಮ್ಮ ಮತ್ತೆ ಸಿಗ್ತೀನಿ ಅಂತ. ನಾಳೆ ಆಫೀಸೊಳಗೆ ಸಿಗ್ತೀನಿ. ಬರ್ಲಾ?
ಹೋಗಿ ಬರ್ತೀನಿ. ಅಂದಂಗ ನಾನೇನು ಅಡುಗೆ ಗಿಡಿಗೆ ಮಾಡಿಲ್ಲ, ಯಾಕಂದ್ರೆ ನಂಗೇನು ಮಾಡಕ್ಕೆ ಬರಲ್ಲ. ನಾನು ನಿಮ್ಮ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿ ಫುಡ್ ತರಿಸ್ಕೊಂಡಿದ್ದೆ, ಅದೊಂದು ಸ್ವಲ್ಪ ಐತಿ, ಕಿಚನ್ನಾಗ ಇಟ್ಟೇನಿ, ನೀವು ತಿನ್ಕೊಂಬಿಡ್ರಿ. ಬಾಯ್, ಬರ್ತೀನಿ.
ಸ್ಟೆಲ್ಲಾ, ಸ್ಟೆಲ್, ಏ ಈಗೇನಾತು? ಆರಾಮಾಗಿ ಇವತ್ತು ಒಂದಿನ ರಾತ್ರಿ ಇಲ್ಲೇ ಕಳಿಬೋದಿತ್ತಲ್ಲ. ನಿಮ್ ಜೊತೆ ನೀವು ನಂಗೆ ಟೈಮ್ಸ್ ಕೊಡಲ್ಲ, ನಿಮ್ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ ಅಂತಾಳ. ಈಗ ಎಲ್ಲದಕ್ಕೂ ಅನುಕೂಲ ಐತಿ, ಹಿಂಗೆ ಕೊಡೋದ್ಲು. ಯಪ್ಪ, ಹಾಳಾದ್ ನನ್ನ ಹೆಂಡತಿಯಿಂದ ಜೀವಕ್ಕೆ ನೆಮ್ಮದಿನೇ ಇಲ್ಲ.
ಬರೀ ಒಂದಿಷ್ಟು ದಿನದ ಮಟ್ಟಿಗೆ ನಾನು ಆಕೆ ಜೊತೆಗೆ ಹೋಗ್ಲೇನ? ಎಲ್ಲದಳ ಯಾಕೆ ಇಟ್ಟತ್ತಾದ್ರೂ ಬರಲಿಲ್ಲ? ಒಂದ ಮುಂಜಾಲಿಂದ ಕುಣಿಯಕತ್ತಾಳ. ನಾನು ಹೋಗ್ತೀನಿ, ನಾನು ಬಿಟ್ಟು ಬರ್ಬರ್ರಿ, ನನಗೆ ಒಂದೇನಾರ ನೋಡ್ರಿ. ಹೋಗಿ ನಿಮ್ಮಣ್ಣ ನೋಡಿ ವ್ಯವಸ್ಥೆ ಮಾಡಿ ಬರ್ತಾನಂದ್ರೂ ಕೇಳ್ವಳ್ಳ. ಅವ್ವಾ, ನೀ ತಲೆ ಕೆಡ್ಸ್ಕೊಬೇಡ, ನಾನಲ್ಲಿ ಆರಾಮಾಗೇ ಇರ್ತೀನಿ. ನಾನು ಯಾವಾಗ ಮತ್ತೆ ಎಲ್ಲಾನು ನಾನು ಇಂಡಿಪೆಂಡೆಂಟಾಗಿ ಕಲಿಬೇಕು ಹೇಳು? ಪರಿಸ್ಥಿತಿ ಹಿಂಗೆ ಇರತ್ತಂತ ಹೇಳಕ್ಕಾಗತ್ತನ? ನೀ ಏನು ಹೇಳ್ತಿದ್ದಿ? ಹಾಂ, ಹೆಣ್ಮಕ್ಳಾದವ್ರಿಗೆ ಎಲ್ಲಾನು ಗೊತ್ತಿರಬೇಕು ಅಂತ ನೀನೇ ಹೇಳ್ತಿದ್ದಿಲ್ಲ, ಅಪ್ಪನೂ ಅದನ್ನ ಹೇಳ್ತಿದ್ನಿಲ್ಲ. ಮತ್ತೇನಕ್ಕೆ ನೀವು ನನಗೆ ಅವನ ಮ್ಯಾಗ ಡಿಪೆಂಡ್ ಆಗಿರಿ, ನಿಮ್ಮ ಮೇಲೆ ಡಿಪೆಂಡ್ ಆಗಿರಿ ಅಂತ ಹೇಳ್ತೀರಿ? ನೋಡವ್ವ, ಈಗ ನಿನ್ನ ಅವಶ್ಯಕತೆ ನನ್ಕಿಂತ ಅಪ್ಪಗೆ ಮುಖ್ಯ.
ವಾ, ನೀ ತಲೆ ಕೆಡ್ಸ್ಕೊಬೇಡ. ಈಗ ಆಕಿ ನನ್ನ ಗೆಳತಿ, ಆಕಿ ಮನಿ. ಆಕಿ ಏನಂದ್ಲು ಗೊತ್ತನ? ನನ್ನ ಮನ್ಯಾಗ ಬೇಕಾದ್ರೆ ಇರಕ್ಕೆ ಹೇಳು, ನಾ ಅಡ್ಗೆ ಗಿಡ್ಗೆ ಮಾಡ್ತೀನಿ, ನಿಮ್ಮ ಸಿಸ್ಟ್ರು ಒಬ್ಬರ ಅಂದ್ರ ಅಂತ ಅಂದ್ಲು. ಆದ್ರೆ ಈಕಿಗೆ ಹಠ ಇಲ್ಲ, ನಾ ಇದ್ರ ಬಾಡಿಗೆ ಮನೆಗೆ ಇರ್ತೀನಿ, ನಾನು ಯಾರಿಗೂ ಭಾರ ಆಗಿರಕ್ಕೆ ಇಷ್ಟಪಡಲ್ಲ ಅಂತ ಈಕಿ. ಆಕಿ ಆಕಿ ಮಕ್ಕಳು ಅಷ್ಟ ಅದಾರ, ಈಕಿ ಈಕಿ ಮಕ್ಕಳು ಇರ್ತಾರ, ಇಬ್ರು ಒಬ್ರಿಗೊಬ್ರು ಜೋಡಾಗಿರ್ತಾರಂತನ ಆ ಮನೆ ಸೆಲೆಕ್ಟ್ ಮಾಡೀನಿ. ನಾ ಹೇಳಕತ್ತೀನಿ, ಇನ್ನೊಂಚೂರು ಚಂದ ಹೊತ್ನಿಗೆ ದೊಡ್ಡ ಮನೆ ನೋಡ್ತೀನಿ ತಡಿ ಅಂದ್ರೂ ಈಕಿಗೆ ಪುರ್ಸತ್ತಿಲ್ಲಲ್ಲ, ಕೇಳಬಳ್ಳು. ನಾ ಇರಲ್ಲ, ಒಂದಿನನೂ ಇರಲ್ಲ. ಅದು ಒಂದಿನ ಇದ್ರೂ ನಿಮ್ಮ ಮಾವಗ ನಾನು ಏನೂ ಚಾಲೆಂಜ್ ಹಾಕ್ದಂಗೆ ಆಗಂಗಿಲ್ಲ. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತನವ, ಮಾವನ ಬಂಗ್ಲಾ ಐತಲ್ಲ, ಅದರಿಂದ ಇದು ಅಬ್ಬಬ್ಬ ಅಂದ್ರೆ ಒಂದು 500 ಮೀಟ್ರ್ ದೂರ ಅಷ್ಟ. ಮಾವ ಈಗ ನಮ್ಮ ಸುಮಿತ್ರನ ಮನೆ ಮುಂದನ ಅಡ್ಡಾಡ್ಬೇಕೀಗ.
ಹಂಗ್ಯಾಕೆ ಮಾಡಕ್ ಹೋಗ್ಬೇಕಯ್ಯಪ್ಪ? ಮತ್ತೇನಾರ ಹೆಚ್ಚು ಕಮ್ಮಿ ಆತಂದ್ರೆ ಏನು ಗೊತ್ತಿಲ್ಲ, ಮತ್ತವ ಸಿಯಾಡಿ ಇಟ್ಟೇನ್ರ ಮಾಡಿದ್ನಂದ್ರ? ಅವ್ವ, ಅವ್ರಿಗೆ ಅಷ್ಟಕ್ಕೊಂದು ಏನು ಸೀನ್ ಇಲ್ಲ, ನೀ ಏನಾರ ಅನ್ಕೋಬೇಡ. ಅವ್ರಿಗೆ ಏನಂದ್ರ ಅಹಮು, ರೊಕ್ಕ, ಅಧಿಕಾರ ತಲೆಗೆ ಹತ್ತೈತಿ, ಏನು ಮಾಡೋಕ್ಕಾಗಲ್ಲ. ಚಿಟ್ಕಿ ಹೊಡೆದ್ರೆ ಎಲ್ಲಾನು ಬರ್ತಾನ, ಅಹಮ್ನ್ಯಾಗ ಅದಾರ. ಅದು ಹಂಗೆ ಇರಲಿ, ನೋಡೋಣ, ಕಾಲ ಎಲ್ರಿಗೂ ಉತ್ತರ ಕೊಡುತ್ತಾ. ಅಣ್ಣ, ಲಗೇಜ್ ಎಲ್ಲ ಇಟ್ಟೇನು ಕಾರಿಗೆ?
ಹ್ಞೂನವ, ಕಾರ್ನಾಗಿಟ್ಟು ಬಂದೀನಿ. ಒಂದೆರಡು ದಿನ ಖರೇನ ಅವನು ಬರ್ತಿದ್ಲಲ್ಲ, ಕರ್ಕೊಂಡು ಹೋಗ್ಬೇಕು. ಇಲ್ಲ ನಿಮ್ಮ ಅದ್ಗೆ ಮನೆ ಕಳಿಸ್ಲಾ? ಹೆಂಗೂ ನನ್ನ ಮಗಳು ಅದಾಳ, ನೋಡ್ಕೊಂತಾಳ. ನಿಮ್ಮ ಅವನು ಒಂದೆರಡು ದಿನ ಮಟ್ಟಿಗೆ ಕರ್ಕೊಂಡು ಹೋಗಿ, ಹೇಳೋದು ಕೇಳು. ನಿನಗ ಈಗ ಕೆಲಸ ಅಂತೂ ಇವ ಹುಡುಕ್ತಾನ ಬಿಡು, ಕೆಲಸ ಹುಡುಕಿ ಎಲ್ಲ ಆಗವ್ರಿಗಾರು ಕೆಲ್ಸಕ್ಕೆ ಹೋದ್ಮ್ಯಾಗಾರು ನಿನಗ ಕರೆಕ್ಟ್ ಟೈಮ್ ಹೋಗಕ್ಕೆ ಅದಕ್ಕೆ ಇದಕ್ಕೆ ಅನುಕೂಲ ಆಗ್ಬೇಕು ಅಂದ್ರ ನೀನು ನಿಮ್ಮ ಅವನ್ ಕರ್ಕೊಂಡು ಹೋಗಿ 2 ದಿನದ ಮಟ್ಟಿಗೆ, 2 ದಿನದ ಮಟ್ಟಿಗೆ ಕರ್ಕೊಂಡು ಹೋಗಿ. ಹೇಳೋದು ಕೇಳು, ದೊಡ್ಡ ಹೇಳೋದೊಂದು ಸ್ವಲ್ಪ ಕೇಳು.
ಹ್ಞೂನ್ಲೇ ಸುಮಿ, ಆ ಹೇಳೋದು ಅರ್ಥ ಮಾಡ್ಕೊಲೇ ಯವ್ವ. ನನಗಂಕರ ಖರೇನ ಏನು ಮಾಡ್ತೀನಿ, ನೀ ಎರಡು ಹುಡುಗರು ಕಟ್ಕೊಂಡು ಅವಕ್ಕೆ ಇನ್ನ ಸಾಲಿಗೆ ಹಾಕ್ಬೇಕು. ಈಗ ಅಂಕರ್ ಬಿಡು, ಅವ್ರದ್ದು ಹೋತಿಗ ಒಂದು ವರ್ಷ. ಈಗ ಹೆಂಗೋ ಈ ಅರ್ಧ ವರ್ಷ ಮುಗ್ದ ಹೋಗೈತೆ. ಹಂಗೆ ಹಿಂಗೆ ಮಾಡಿ ಅವು ಈಗಂಕ್ರ ಹಾಕಕ್ಕಾಗಲ್ಲ, ಮುಂದರ ಹಾಕ್ಬೇಕಾ. ನೀನು ಹೊರಗೆ ಕೆಲ್ಸಕ್ಕೆ ಪಲ್ಸಕ್ಕೆ ಅಂತ ಓಡಾಡೋದು ಅದಿತ್ತಂದ್ರೆ ನಾನು ಅವಕ್ಕೂ ಒಂದಿಷ್ಟು ರೂಢಿಯಾಗೋವರೆಗೂ ಇರ್ತೀನಿ, ಆಮೇಲೆ ಬೇಕಾದ್ರೆ ಬರ್ತೀನಿ. ಆತಾ? ಹ್ಞೂ ಅನ್ಲೇ ಸುಮಿ.
ಹೇ, ಹ್ಞೂ ಅನ್ನವ, ಏನಾಗಲ್ಲ.
ಹಂಗಲ್ಲಣ್ಣ, ಎಲ್ಲೋದ್ರೂ ಅವ್ವ ಅಪ್ಪ ಜೊತೆಗೆ ಹೋಗ್ತಾರ, ಯಾಕೆ ಅವರಿಬ್ಬರನ್ನೂ ಅಗಲಿಸ್ಬೇಕು ಅನ್ನೋದು ನಂದು. ಸರಿ, ನೀವು ಹೇಳ್ದಂಗೆ ಆಗಲಿ. ಈಗ ಅವ್ರು ಕಲೀಲೇಬೇಕವ, ಅವ್ರಿಬ್ಬರೇ ಇರೋದು ಕಲಿಬೇಕು. ತಮ್ಮನ್ ನೋಡ್ಕೊಳ್ಳೋದಿಕ್ಕೆ ಅಕ್ಕ ಕಲೀಲೇಬೇಕು ದಿಶು. ಅವ್ರು ಮತ್ತೆ ಹಿಂಗೆ ನೀವು ಯಾರು ಇದ್ರೆ ಅವ್ರು ನಿಮ್ಮ ಮೇಲೆ ಡಿಪೆಂಡ್ ಆಗ್ತಾರ. ಅವರು ಇಂಡಿಪೆಂಡೆಂಟ್ ಆಗಿ ಬೆಳೀಲಿ ಅನ್ನೋದ ನಂದು ಇರೋದು ಆಶಯ. ಸರಿ, ನಿಮಗೆ ಬೇಜಾರು ಮಾಡಲ್ಲ ಸ್ವಲ್ಪ ದಿನದ ಮಟ್ಟಿಗಲ್ಲ. ನೀ ಬಾ ಅಣ್ಣ, ಅವಂದು ಒಂದಿಷ್ಟು ಸೀರೆ ಪಾರಿ ತೊಗೊಂಡು ಬರ್ತೀನಿ ತಡಿ. ಅವ್ರದ್ದು ನಾನು ಒಂದು ಬ್ಯಾಗ್ ತಯಾರು ಮಾಡಿಟ್ಟೀನಿ, ಅದ್ರಾಗ ಮಾವನರು ಅದಾವು. ಅವರು ಬರ್ತಾರೇನೋ ನಿನ್ನ ಜೊತೆಗೆ ಅಂತ ಅವರು ಬಟ್ಟೆ ಬ್ಯಾಗ್ ತಯಾರು ಮಾಡಿದೆ. ತಡಿ, ನಾನು ಹೋಗಿ ಮಾವರ ಬಟ್ಟೆ ತೆಗೆದು ಅತ್ತೆಯರ್ ಬಿಟ್ಟು ತೊಗೊಂಡು ಬರ್ತೀನಿ. ಹ್ಞೂ ಅಂದ್ರೆ ನೀವೆಲ್ಲರೂ ಪ್ಲ್ಯಾನ್ ಮಾಡೇ ಇದನ್ನ ಮಾಡಕತ್ತೀರಿ. ಅಪ್ಪ ಈಗ ನೀನು ಬರ್ಬೇಕೇನ? ಸರಿ ಬರ್ರಿ ಹೋಗೋಣ, ಏನು ಮಾಡೋಕ್ಕಾಗಲ್ಲ. ಅಪ್ಪ ಅವ್ವ ಇಬ್ರು ಬರ್ರಿ, ನಾನು ಬಿಟ್ಟು ಅಪ್ಪ ಅಣ್ಣ ಬರ್ತಾರ, ಅವು ಇರ್ವಳ್ಳಕ್ಕ ಒಂದೆರಡು ದಿನ ಅಪ್ಪನೂ ಇರಲಿ. ನಂಗೆ ಗೊತ್ತೈತಿ, ಅಲ್ಲಿ ಹೋದ್ರೂ ಅಪ್ಪ ಸುಮ್ಮನೆ ಇರಂಗಿಲ್ಲ. ನೀವೆಲ್ಲ ನಿರ್ಧಾರ ಮಾಡೇ ಬಿಟ್ಟಿರಲ್ಲ. ಸರಿ ಬರ್ರಿ ಹೋಗೋಣ.
<laughs> ನನಗೆ ಗೊತ್ತಿತ್ತು, ನನ್ನ ಮಗಳು ಅರ್ಥ ಮಾಡ್ಕೋತಾಳ ನಮ್ದು ಚಡಪಡಿಕೆನ ಅಂತ ಗೊತ್ತಿತ್ತು. ನೋಡವ್ವ, ನಾವು ನಿನ್ನ ಆಸೆಗೆ ಯಾವುದಕ್ಕೂ ನಾನು ಯಾವತ್ತೂ ಕಲ್ಲಾಕಿಲ್ಲ. ನಮಗೂ ಒಂದು ಧೈರ್ಯ ಬರುತ್ತ, ನನ್ನ ಮಗಳು ಇರ್ಬಳ್ಳು ಅಂತ ಅನಿಸ್ತು ಅಂದ್ರೆ ನಾನು ನಿಮ್ಮವ್ವ ಧಾರಾಳವಾಗಿ ಬರ್ತೀವಿ. ಒಂದಿನದ ಮಟ್ಟಿಗೆ ನಾನು ಇಟ್ಕೊಳವ ಹೋಗ್ಲಿ, 2 ದಿನದ ಮಟ್ಟಿಗೆ ಆತ. ನಡಿ ಹೋಗೋಣ.
ಯಪ್ಪ ಬರ್ರಿ ಹೋಗೋಣ.
ಇನ್ನೇನು ಎಲ್ಲ ಮಾತಾಡ್ಕೊಂಡ ರೆಡಿಯಾಗಿರಿ, ಬರ್ರಿ ಹೋಗೋಣ. ಈ ಒಬ್ಬಕ್ಕೆ ಇರ್ತೀನಿ ನೋಡುವ ಮನ್ಯಾಗ, ಹುಷಾರಾಗಿರು ಸುಚಿ. ಅವ್ರಿವ್ರು ಬಂದ್ರೆ ಬಾಗಿಲು ತೆಗಿಯಕ್ಕೆ ಹೋಗ್ಬೇಡ. ನಮ್ಮ ಹಳ್ಳ್ಯಾಗ ಏನು ಆ ಥರ ಯಾರೂ ಬರಲ್ಲ, ಹೇಳೋಕ್ಕಾಗಲ್ಲ ಏನು ಹಿಂಗೆ ಇರತ್ತ ಅಂತಂದು. ಆಮೇಲೆ ನಮ್ಮರಂತ ನಾವೇನು ಒಳ ಬಿಡ್ಕಂತಿರ್ತೀವಲ್ಲ, ಅವರ ಕತ್ಕೊಯ ಜಾಸ್ತಿ, ಸ್ವಲ್ಪ ಹುಷಾರಾಗಿರು. ನಿಮ್ಮ ಮಾವನ್ ನಿಮ್ಮ ನಿಮ್ಮ ಮನೆ ಹತ್ರ ನಾನು ಕಳಿಸ್ಬಿಡ್ತೀವಿ ಇವತ್ತು ಎಟ್ಟತ್ತಿದ್ರು. ನಿಮ್ಮ ಮಾವ ಒಂದು 2 ದಿನ ಬಿಟ್ಟು ಬರ್ತಾನ, ನಾನೊಂದು 4 ದಿನ ಇದ್ದು ಬರ್ತೀನಿ ಆಕೆ ಜೊತೆಗೆ. ಬರ್ಲಾ ನಾನು? ಹುಷಾರಾಗಿರು, ಹುಡುಗರು ಹುಷಾರು ಏನು. ಆಯ್ತು ರೀ ಅಮ್ಮ, ಹೋಗಿ ಬರ್ರಿ.
ಕುಮುದಾ, ಕುಮುದಾ.
ಅಣ್ಣ ಬಂದ್ರಾ? ಬರ್ರಿ ಬರ್ರಿ. ಆರಾಮಿದ್ದೀರೇನ್ರಿ? ಆರಾಮಿದ್ದೀರಿ ಅಮ್ಮರ? ಆರಾಮಿದ್ದೀರಿ ಅಜ್ಜರ? ಬರ್ರಿ ಒಳಗೆ ಬರ್ರಿ, ಯಾಕೆಲ್ಲ ನಿಂತ್ಕೊಂಡಿರಿ, ಒಳಗೆ ಬರ್ರಿ. ಹಾಂ, ನೀನು ಹೌದು, ನಿನ್ನ ನೋಡಿನ ತಂಗಿ ನಾನು. ನೀವು ಕಾಲೇಜ್ನಾಗ ಹೋಗಿ ಬಂದಾಗ ಅದು ಮುರುಡೇಶ್ವರ ಅಲ್ಲಿಗೆಲ್ಲ ನೀವು ಗೋಕರ್ಣಕ್ಕೆ ಪ್ರವಾಸಕ್ಕೆ ಹೋದಾಗ ನೀ ಸಾಲ್ಯಾಗ ಅವಾಗ ನಮ್ಮ ಮನ್ಯಾಗ ಇದ್ದಲ್ಲ ತಂಗಿ ನೀನು, ಹೌದಲ್ಲ? ಹಾಂ ಹ್ಞೂ ರೀ ಅಮ್ಮಾರ, ಭಾಳ ಮಾಡಿ ನೀವು ನೆನಪಿರೋದಿಲ್ಲ ನಿಮಗೆ ಅನ್ಕೊಂಡಿದ್ ನಾನು, ನೆನಪೈತಲ್ರಿ. ನಾ ಅಲ್ಲೇ ಇದ್ದೀನಿ ರೀ, ಅದ ಊರಾಗನ. ನಮ್ಮ ಅಪ್ಪರ ಅವಾಗ ಅಲ್ಲೇ ಕೆಲಸ ಮಾಡ್ತಿದ್ರು. ನಾನು ಬೈಲ್ ಹೊಂಗಲ್ದಾಕ್ರಿ, ಇಲ್ಲೇ ಕೆಲ್ಲ ನಾನು. ಆವಾಗ ಬಂದಿದ್ವಿ, ನನಗೆ ಊರಿಗೆ ಹೋಗೋದು ಹೊತ್ತಾಗಿತ್ತು. ನಮ್ದು ಹಳ್ಳಿಯಾಗಿದ್ವಿ ನಾವು, ಅಲ್ಲೇ ಪಕ್ಕ. ನಿಮ್ಮ ಊರಾಗ ಬಂದಾಗ, ಪ್ರವಾಸಕ್ಕೆ ಹೋಗಿ ಬಂದಾಗ ಅಲ್ಲೇ ನಿಮ್ಮ ಮನೆಗೆ ಇದ್ದೀನಿ ರೀ ಅವತ್ತೊಂದು ರಾತ್ರಿ. ನಿಮ್ಗೆ ನೆನಪೈತೆ ನೋಡ್ರಿ. ಹಾಂ, ಏಟು ಬದಲಾಗಿಲ್ಲ ನೋಡು ತಂಗಿ, ನೀನು ಹೆಂಗಿದ್ದಕ್ಕೆ ಹೆಂಗಾದಿದ್ದಿ. ಯವ್ವ, ಚಲೋ ಆತವ, ಚಲೋ ಆತ. ಆರಾಮದಿಯಾ ತಾಯಿ? ಇದು ನಿಮ್ಮ ಮನಿನವ ರೀ? ಇದು ನನ್ನ ಗಂಡನ ಮನೆ ರೀ. ನಮ್ಮ ಮನೆಯವರು ಈಗ ಒಂದು 6 ವರ್ಷ ಆತ್ರಿ ತೀರ್ಕೊಂಡು. ಇದ್ರಾಗ ನಾನು, ನನ್ನ ಮಕ್ಕಳು ಇರ್ತೇವೆ ರೀ. ನನ್ನ ಮಗ ದೊಡ್ಡವ ಫಸ್ಟ್ ಇಯರ್ ಓದ್ತಾನೆ ರೀ, ಅವ ಈಗ ಕಾಲೇಜಿಗೆ ಹೋಗ್ಯಾನ. ಎರಡನೇದವ ನೈನ್ತ್ ಅದನ್ ರೀ, ಅವನು ಸ್ಕೂಲ್ಗೆ ಹೋಗ್ಯಾನ ರೀ. ಈಗ ಸದ್ಯಕ್ಕೆ ನಾ ಒಬ್ಬೇಕೆ ಅದೀನಿ. ನಮ್ಮ ಅತ್ತೆಯರು ಅವರೆಲ್ಲ ಹಳ್ಳ್ಯಾಗಿರ್ತಾರೆ ರೀ ಊರಾಗ. ನಮ್ಮ ಮನೆಯವ್ರಿಗೆ ಮನೆ ಕಟ್ಸಿದ್ರು, ಅವ್ರು ಇಲ್ಲೇ ಬಿಸ್ನೆಸ್ ಮಾಡ್ತಿದ್ರು ಇದೇ ಊರಾಗ. ಅವಾಗ ಇದೊಂದು ಮನೆ, ಮ್ಯಾಗಲ್ದು ಸಣ್ಣದೊಂದು ಮನೆ ಕಟ್ಸಿದ್ದಾರೆ. ಒಂದು ಹಾಲು, ಒಂದು ಕಿಚನ್, ಬಾತ್ರೂಮ್ ಅಷ್ಟೇ ಐತ್ರಿ. ಒಂದು ಬೆಡ್ರೂಮ್ ಐತಿ. ಭಾಳ ದೊಡ್ಡದಿಲ್ಲ ರೀ ಅದು ಮನೆ. ಇರಲಿ ಬಿಡ್ರಿ. ಮನೆ ಹೆಂಗೈತಿ, ದೊಡ್ಡದೈತಿ ಅನ್ನೋದು ಮುಖ್ಯ ಆಗಲ್ಲ. ಕಷ್ಟ ಕಾಲದಾಗ ಸಹಾಯ ಮಾಡಿರಲ್ಲ, ಅದು ನಿಮ್ಮ ದೊಡ್ಡ ಮನಸ್ಸು. ನೋಡ್ಬೋದ್ರಿ ರೂಮ ಮನಿನ. ಏನಂತ ಇನ್ನಂದಿರ್ರಿ ಸುಮಿತ್ರ, ಬೇಸರ ಮಾಡ್ಕೋಬೇಡ್ರಿ. ನೀವು ನಮ್ಮ ಮನೆಗೆ ಇರ್ಬೋದು, ನಾವು ನನ್ನ ಮಕ್ಕಳು ಅಷ್ಟೇ ಇರ್ತೀವಿ. ಇಬ್ಬರು ಮಕ್ಕಳು, ನಿಮಗೂ ಇಬ್ಬರು ಮಕ್ಕಳು, ಯಾಕೆ ಸುಮ್ಮನೆ ಬಾಡಿಗೆ ಕೊಟ್ಟಿರ್ತೀರಿ ಅಂತ.
ಕುಮುದ, ನೀನು ಆ ವಿಷಯದಾಗ ಆಕಿನ ಬಲವಂತ ಮಾಡಬೇಡ. ಆಕೆಗೆ ಕಾಲ್ ಮೇಲೆ ನಿಂತ್ಕೋಬೇಕು ಅಂತ ಅಂದ್ಕೊಂಡು ಇಂಡಿಪೆಂಡೆಂಟಾಗಿ ಬದುಕೋ ಪ್ರಯತ್ನದಾಗದಾಳ. ಆಕೆ ಅದಕ್ಕೆ ಬಾಡಿಗೆ ಕೊಡ್ತಾಳೆ, ಆಕೆ ಆಕೆ ಮಕ್ಕಳು ಮ್ಯಾಗಿರ್ತಾರೆ. ಅದು ನಿನ್ನ ಪ್ರೈವಸಿಗೂ ಧಕ್ಕೆ ಆಗಲ್ಲ, ಆಕೆ ಪ್ರೈವಸಿಗೂ ಧಕ್ಕೆ ಆಗಲ್ಲ. ಅದ ಬೆಸ್ಟ್ ಬಿಡು.
ಸರಿ ರೀ ಅಣ್ಣ, ನಿಮ್ಗೆ ಹೆಂಗೆ ಚಲೋ ಅನ್ಸುತ್ತೆ ಹಂಗೆ, ನಂದೇನಿಲ್ಲ. ಬರ್ರಿ, ಕುಂದ್ರಿ, ಚಹಾ ಕುಡೀರಿ. ನಾನು ಇದು ಮಾಡೀನಿ, ಉಪ್ಪಿಟ್ಟು ಮಾಡೀನಿ, ಬಿಸಿ ಬಿಸಿದು ತಿನ್ರಿ. ತಿಂದ ಮೇಲೆ ಮ್ಯಾಗ ಹೋಗೋದು, ಅಲ್ಲಿವರೆಗೂ ನಾನಂತರ ಬಿಡೋದಿಲ್ಲ. ಬರ್ರಿ, ಕುಂದ್ರಿ.
ತಂಗಿ, ಅಲ್ಲಿ ಊಟ ಮಾಡ್ಕೊಂಡ ಬಿಟ್ಟಿವ. ಸುಮ್ಮನೆ ಯಾಕ ಅದನ್ನೆಲ್ಲ ತೊಂದರೆ ತಗೊಂಡಿ?
ಅದು ಊಟ ರೀ ಅಜ್ಜರ, ಇದು ಈಗ ಸುಮ್ಮನೆ ಒಂದಿಷ್ಟು ಲೈಟಾಗಿ ಉಪ್ಪಿಟ್ಟು ತಿನ್ರಿ, ಚಹಾ ಕುಡೀರಿ. ಸುಮ್ಮನೆ ಬರೀ ಚಹಾ ಕುಡಿಯೋಕ್ಕಿಂತ ಒಂದಿಷ್ಟು ಏನಾರ ತಿನ್ಲಿ ಅಂತ ಅನ್ನೋದು ಅಷ್ಟೇ ರೀ. ಬರ್ರಿ, ಕುಂದ್ರಿ, ಬರ್ರಿ. ಕೈ ಕಾಲು ಮುಖ ತಕ್ಕೋತೀರೇನ? ಏನು ಬಿಡವ, ಏನು ಕೈ ಕಾಲು ಮುಖ? AC ಕಾರ್ನಾಗ ಅಲ್ಲಿ ಹತ್ತೀವಿ, ಇಲ್ಲಿ ಇಳ್ದೀವಿ. ಎಲ್ಲೂ ನಡಕ್ ಸಮಯಕ್ಕೆ ಒಂದಕ್ಕೆ ಕಾಲು ಮಡ್ಯಾಕ ಎದಕ್ಕೂ ಇಳ್ದೇ ಇಲ್ಲ. ಏನಾಗೋ ಕೈ ಕಾಲು ಕೈ ಒಂದು ತಕ್ಕೋತೀವಿ. ಮಕ ಕೈ ಏನು ಬೇಡ. ಸಿಂಕ್ ಅಲ್ಲೈತನ? ಹಾಂ, ಆತ, ಸಿಂಕ್ನಾಗ ಕೈ ತಕೊಂಬರ್ತೀವಿ. ನಮಗೆ ಉಪ್ಪಿಟ್ಟು ಬೇಡಾಗಿತ್ತು, ಒಂದು ಗುಟುಕ್ ಚಹಾ ಕೊಟ್ಟಿದ್ರೆ ಸಾಕಾಗ್ತಿತ್ತು. ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿರಿ. ನಂಗೆ ಅಣ್ಣ ಹೇಳಿದ್ರು ಊಟ ಮಾಡ್ಕೊಂಡು ಹತ್ತೀವಿ ಅಂತಂದು, ಅದಕ್ಕೆ ಉಪ್ಪಿಟ್ಟು ಮಾಡೀನಿ. ಅಲ್ಲಿಂದ ಬರಕ್ಕೆ ಒಂದು 3 ತಾಸು ಬೇಕು. ಕರಿಗೆ ಹೋಗಿರತ್ರಿ ಊಟ. ಬರ್ರಿ ಬರ್ರಿ, ಚಾ ಒಂದು ಲೈಟಾಗಿ ತಿನ್ರ, ತಿಂದು ಚಾ ಕುಡ್ದು ಮ್ಯಾಗ ಹೋಗಿ ನೋಡೋಣ್ರಿ ಅಂತ. ಅಂದಂಗ ನಮ್ಮ ಆಫೀಸ್ನೊಳಗೆ ಕೆಲಸ ಖಾಲಿ ಐತಿ ಅಕೌಂಟೆಂಟ್ದು, ಪ್ರಯತ್ನ ಮಾಡ್ಬೋದು.
ಹೌದಾ? ಕೆಲಸ ಖಾಲಿ ಐತಾ? ಚಲೋ ಆತು. ಏನು ಕೆಲಸ?
ಹೇಳಿದ್ನಲ್ಲಣ್ಣ, ಅಕೌಂಟೆಂಟ್ ಕೆಲಸ ಅಂತ ಹೇಳಿ. ಈಗ ಸದ್ಯಕ್ಕೆ ಆಡಿಟ್ರ್ ಕೈಯೊಳಗೆ ಆಡಿಟ್ ಮಾಡಕ್ಕೆ ಹೋಗ್ತಾರಲ್ಲ ಆಡಿಟ್ರು, ಅವಾಗ ಅವ್ರ ಜೊತೆಗೆ ಹೋಗೋದು. ಆಮೇಲೆ ಬೇಕಾದ್ರೆ ಆಫೀಸ್ ವರ್ಕ್ ಕೊಡಿಸ್ತೀನಿ.
ನನಗೆ ಓಕೆ ಅಕ್ಕ. ಅಕ್ಕ ಅಂತ ಕರಿಬೋದಲ್ಲ? ಧಾರಾಳವಾಗಿ ಕರೀರಿ, ಅಕ್ಕ ಅಂತ ಕರೀರಿ, ನನಗೇನು ತೊಂದರೆ ಇಲ್ಲ. ಹಾಂ, ನಿಮಗೇನು ತೊಂದರೆ ಇಲ್ಲ ಅಂದ್ರೆ ಅವ್ರೀಗ 12-13 ಸಾವಿರ ಕೊಡ್ತಾರೆ ಅಷ್ಟ, ಅದಕ್ಕೆ ಜಾಸ್ತಿ ಸಂಬಳ ಕೊಡಲ್ಲ. ನಮ್ಮ ಮನೆ ಬಾಡಿಗೆ 4,000. ನಿಮ್ಗದು ಓಕೆ ಅಲ್ಲ ಕೆಲಸ? ಅಥವಾ ಬೇರೆ ಯಾವ್ದಾರು ಅದಕ್ಕೆ ಜಾಸ್ತಿ ಇರೋದು ನೋಡೋಣ. ಅಣ್ಣ, ನೀವೆಲ್ಲರೂ ನೋಡಿರನ ಈಗ?
ಇಲ್ಲ ಇಲ್ಲ, ನಾನೆಲ್ಲೂ ನೋಡಿಲ್ಲ. ಅಂದ್ರೆ ನಮ್ಮ ಫ್ರೆಂಡಿಗೆಲ್ಲ ಹೇಳಿಟ್ಟಿನಿ ಈ ಥರ ನೋಡ್ರಿ ಅಂತಂದು. ಮತ್ತು ಅಂದ ಕೂಡ ಯಾವ ಸಿಗಂಗಿಲ್ಲಲ್ಲ. ಆದ್ರೆ ಇದು ಈಗ ಸದ್ಯಕ್ಕಂಕ್ರು ಇಲ್ಲಿ ನಿಮ್ಮ ಆಫೀಸ್ನಾಗ ಕೆಲಸ ಮಾಡಲಿ. ಅಂದ್ರೆ ನಿಂದು ಹೆಂಗೂ ಗಾಡಿ ಐತಾ, ನಿನ್ನ ಜೊತೆಗೆ ಬರ್ತಾಳೆ ಒಂದಿಷ್ಟು ದಿನ. ಆಮೇಲೆ ಆಕಿಗೂ ಒಂದು ಗಾಡಿ ಕೊಡಿಸ್ತೀನಿ.
ಅಯ್ಯೋ ಅಣ್ಣ, ಪರವಾಗಿಲ್ಲ ಬಿಡ್ರಿ. ನನ್ನ ಜೊತೆ ನಾ ಒಂದು ಆಫೀಸ್ ಅಂದ್ಮೇಲೆ ನಾನು ಕರ್ಕೊಂಡು ಹೋಗ್ತೀನಿ. ಸುಮಿತ್ರಾ, ನಿಂದು ರೆಸ್ಯೂಮ್ ನನಗೆ ಕೊಡು, ನಾಳೆ ನನ್ನ ಜೊತೆ ಆಫೀಸಿಗೆ ಬಂದ್ಬಿಡು. ಹಾಂ, ಅಲ್ಲೇ ಇಂಟರ್ವ್ಯೂ ತಗೋತಾರೆ, ಪರವಾಗಿಲ್ಲ. ಹ್ಞೂ ಅಕ್ಕ, ಭಾಳ ಮಾಡಿ ಎಲ್ಲಾನು ಹೇಳೋಣ ಅನ್ಕೋತೀನಿ ಅಣ್ಣ. ನಾನು ಯಾರ್ದ್ರಾಗೂ ಇರಕ್ಕೆ ಇಷ್ಟಪಡಲ್ಲ. ಹಂಗೆ ಏನಾರ ನನ್ನ ಗಂಡ ಗೊತ್ತಾತು ಅಂದ್ರೆ ನನ್ನ ಗಂಡನ ವಿರುದ್ಧ ನಾನು ಮಾಡ್ತಿರೋ ಚಾಲೆಂಜು ನಾನೇ ಸೋತಂಗಾಗತ್ತ. ಅದಕ್ಕೆ ನನ್ನ ಮನಸಾಕ್ಷಿಗರ ಗೊತ್ತಿರುತ್ತಲ್ಲ, ನನ್ನ ಗಂಡ ಗೊತ್ತಾಗ್ಲಿಲ್ಲ ಅಂದ್ರೂ. ಅದಕ್ಕೆ ಗಾಡಿ ಎಲ್ಲ ಬೇಡ, ನಾನು ರೊಕ್ಕ ಕೊಟ್ಟು ಬರ್ತೀನಿ. ಸರಿ, ಒಂದು ಕೆಲಸ ಮಾಡು. ನಮ್ಮ ಮನೆಯವ್ರು ಕೊಡ್ಸಿದ ಗಾಡಿ ಐತಿ, ಅದನ್ನು ನಾನು ಓಡಿಸಲ್ಲ. ಅಂದ್ರೆ ಓಡ್ಸೋ ಕಂಡೀಷನ್ನಾಗ ಐತಿ, ನನ್ನ ಮಕ್ಕಳು ತೊಗೊಂಡು ಅಡ್ಡಾಡ್ತಿರ್ತಾರೆ. ಎರಡು ಇರಲಿ ಅಂತ ಇಟ್ಕೊಂಡಿದ್ದೆ, ಮಾರಕ್ಕೆ ಮನಸ್ಸು ಬರಲಿಲ್ಲ, ನಮ್ಮ ಮನೆಯವ್ರು ಕೊಡ್ಸಿದ್ದಲ್ಲ ಅಂತ ಹೇಳಿ. ಈಗ ನಿಮ್ಮ ಮನೆ ಯಾಕೆಲ್ಲ ನಾನು ನಿನಗೆ ಗಾಡಿ ಕೊಟ್ಬಿಡ್ತೇನೆ. ಅದಕ್ಕೆ ಭಾಳ ಬೇಡ, ನಂಗೊಂದು 15,000 ಕೊಡಕತ್ತಿದ್ ನಾನು, ನಂಗೊಂದು 12 ಕೊಡು ನೀನು, ಆ ಗಾಡಿ ನಿಂಗೆ ಕೊಟ್ಬಿಡ್ತೇನೆ. ಏನಂತಿ? ಆದ್ರೆ ನನ್ನ ಹತ್ರ, ನಿನ್ನ ಹತ್ರ ರೊಕ್ಕಿಲ್ಲ ನಂಗೆ ಗೊತ್ತೀಗ. ಇನ್ಸ್ಟಾಲ್ಮೆಂಟ್ ಮೇಲೆ ಕೊಡು, ತಿಂಗಳ ಒಂದು 3,000. ಈಗ ಹೆಂಗೂ ಸ್ಯಾಲ್ರಿ ಬರುತ್ತಲ್ಲ ತಿಂಗಳ ತಿಂಗಳ, ಕೆಲಸ ಸಿಕ್ಕ ಮೇಲೆ 3-3 ಸಾವಿರ ಕೊಟ್ಕೊಂಡು ಮುಟ್ಟಿಸು ಅಷ್ಟೆ. ಅಲ್ಲ, ಬಸ್ನಾಗ ಇದು ಆಧಾರ್ ಕಾರ್ಡ್ ಫ್ರೀ ಐತಿ, ಆದ್ರೆ ಬಸ್ಸಿಗೆ ಕಾಯ್ಕೊಂಡು ಕುತ್ಕೊಳ್ಳೋದು ಕಷ್ಟ. ಇಲ್ಲ ಒಂದಿಷ್ಟು ದಿನ ಬಸ್ಸಿಗೆ ಅಡ್ಡಾಡ್ತೀನಿ ಅಂದ್ರೆ ಬಸ್ಸಿಗೆ ಅಡ್ಡಾಡು, ನಿನ್ನಿಷ್ಟ. ಅಕ್ಕ, ನಂಗದು ಆಧಾರ್ ಕಾರ್ಡ್ ಫ್ರೀ ಇರೋದು ನೆನಪ ಇದ್ದಿದ್ದಿಲ್ಲ ನೋಡ್ರಿ. ಸದ್ಯಕ್ಕಂತೂ ನಂಗೆ ಗಾಡಿ ಬೇಡಕ್ಕ, ನಾ ಬಸ್ಸಿಗೆ ಅಡ್ಡಾಡ್ತೀನಿ, ಕಷ್ಟ ಆದರೂ ಪರವಾಗಿಲ್ಲ. ಆಮೇಲೆ ನಾನು ರೊಕ್ಕ ನೀವು ಹೇಳ್ದಂಗೆ 12,000 ಆದಮೇಲೆ ಕೊಟ್ಟು ಗಾಡಿ ತಗೋತೀನಿ. ಅದು ಬೇರೆ ನಿಮ್ಮ ಗಂಡ ಕೊಡ್ಸಿರೋದು ಅಂತೀರಿ, ನಿಮ್ಗೆ ಅದ್ರ ಮೇಲೆ ಜಾಸ್ತಿ ಪ್ರೀತಿನೇ ಇರುತ್ತಾ. ನನಗೂ ಯಾಕೋ ಬೇಡ ಅನ್ಸಕತ್ತೈತಿ, ಅದಕ್ಕೆ. ಸರಿ, ನಿನ್ನಿಷ್ಟ, ನೀ ಹೆಂಗೆ ಹೇಳ್ತೀಯೋ ಹಂಗೆ. ನೀನ ದುಡ್ದು ಫಸ್ಟ್ ಹ್ಯಾಂಡ ತಗೊಂಡ್ಬಿಡು. ಹ್ಞೂ, ನಡ್ರಿ, ಕೈ ತಕ್ಕೊಳ್ರಿ.